ನೀತಿಗೆಟ್ಟವರು ಟಿಕೆಟ್ಗಾಗಿ ಕಾಂಗ್ರೆಸ್ಗೆ ಬರ್ತಿದ್ದಾರೆ ಅಂತ ಶಿವಲಿಂಗೇಗೌಡ ವಿರುದ್ಧ ಸ್ವಪಕ್ಷದ B Shivaram ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅರಸೀಕೆರೆ ಬಿಟ್ಟು ಶಾಸಕರು ಬೇರೆ ಕಡೆ ಬರ್ತಾ ಇಲ್ಲ, ಯಾವುದೇ ಕಾರ್ಯಕರ್ತರು ಮುಖಂಡರನ್ನ ಮಾತನಾಡಿಸ್ತಾ ಇಲ್ಲ, ಅವರು ಅರಸೀಕೆರೆಯಲ್ಲಿ ಮಾತ್ರ ಇರ್ತಾರೆ, ಬೇರೆಯವರ ಪರಿಚಯವಿಲ್ಲ. ಇದರಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಮುಖಂಡರು ಮೂಲೆಗುಂಪಾಗ್ತಾ ಇದ್ದಾರೆ. ಹಾಸನದಲ್ಲಿ ಕೈ ಶಾಸಕರ ವಿರುದ್ಧ ಮಾಜಿ ಸಚಿವ B Shivaram ಈ ರೀತಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಶಿವಲಿಂಗೇಗೌಡ ವಿರುದ್ಧ ಅವರ ಪಕ್ಷದವರೇ ಆದ B Shivaram ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ನೀತಿಗೆಟ್ಟವರು ಟಿಕೆಟ್ಗಾಗಿ ಕಾಂಗ್ರೆಸ್ಗೆ ಬರ್ತಿದ್ದಾರೆ ಅಂತ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಅರಸೀಕೆರೆ ಬಿಟ್ಟು ಶಾಸಕರು ಬೇರೆ ಕಡೆ ಬರ್ತಾ ಇಲ್ಲ, ಯಾವುದೇ ಕಾರ್ಯಕರ್ತರನ್ನ ಮುಖಂಡರನ್ನ ಅವರು ಮಾತನಾಡಿಸ್ತಾ ಇಲ್ಲ, ಅವರು ಅರಸೀಕೆರೆಯಲ್ಲಿ ಮಾತ್ರ ಇರ್ತಾರೆ, ಅವ್ರಿಗೆ ಬೇರೆಯವರ ಪರಿಚಯ ಇಲ್ಲ. ಇದರಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಮುಖಂಡರಿಗೆ ಅನ್ಯಾಯ ಆಗ್ತಾ ಇದೆ, ಅವರು ಮೂಲೆ ಗುಂಪಾಗ್ತಾ ಇದ್ದಾರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಯಾರ್ಯಾರು ಬಂದು ಯಾರು ಬೇಕಾದ್ರೂ ಆಕಾಂಕ್ಷೆ ಆಗ್ಬಿಡ್ಬೋದಾ? ಪಕ್ಷಕ್ಕೆ ಕೆಲಸ ಕೆಲಸ ಏನು ಬೇಡ. ಹಂಗೆ ನಾವು ಅದು ಹಿಂದಿನ ಸಾರಿ, ಒಂದು ನಿಮಿಷ, ಅದು ಹಿಂದಿನ ಸಾರಿ ಬಿ ಜೆ ಪಿಯವ್ರು ಕರೆದಿದ್ರು ನನ್ನ, ಬನ್ನಿ ಟಿಕೆಟ್ ಕೊಟ್ಬಿಡ್ತೀವಿ ಅಂತ ಯಡಿಯೂರಪ್ಪನವ್ರು ಅವರೆಲ್ಲ. ನೀಟ್ಗೇಟ್ ಹೋಗ್ಬೇಕಾಯ್ತಲ್ವಾ? ಈ ನೀಟ್ಗೇಟ್ ಬರೋದೇ ಜಾಸ್ತಿ ಆಗಿರೋದು ನಮಗೆ ಹಿಂಸೆ ಟಿಕೆಟ್ಗೆ. ಯಾರ್ಯಾರು ಬಂದು ಯಾರು ಬೇಕಾದ್ರೂ ಆಕಾಂಕ್ಷೆ ಆಗ್ಬಿಡ್ಬೋದಾ? ಪಕ್ಷಕ್ಕೆ ಕೆಲಸ ಕೆಲಸ ಏನು ಬೇಡ. ಹಂಗೆ ನಾವು ಅದು ಹಿಂದಿನ ಸಾರಿ, ಒಂದು ನಿಮಿಷ, ಅದು ಹಿಂದಿನ ಸಾರಿ ಬಿ ಜೆ ಪಿಯವ್ರು ಕರೆದಿದ್ರು ನನ್ನ, ಬನ್ನಿ ಟಿಕೆಟ್ ಕೊಟ್ಬಿಡ್ತೀವಿ ಅಂತ ಯಡಿಯೂರಪ್ಪನವ್ರು ಅವರೆಲ್ಲ. ನೀಟ್ಗೇಟ್ ಹೋಗ್ಬೇಕಾಯ್ತಲ್ವಾ? ಈ ನೀಟ್ಗೇಟ್ ಬರೋದೇ ಜಾಸ್ತಿ ಆಗಿರೋದು ನಮಗೆ ಹಿಂಸೆ ಟಿಕೆಟ್ಗೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಮಗಳೂರು ನಗರದ ಉಪ್ಪಳ್ಳಿಯ ಹಿರೇಕೊಳಲೆ ಮುಖ್ಯ ರಸ್ತೆಯ ಮಾಡೆಲ್ ಇಂಗ್ಲಿಷ್ ಸ್ಕೂಲ್ನ ಮುಂಭಾಗದ ರಸ್ತೆಯಲ್ಲಿ ಹೊಸದಾಗಿ manager infrastructure land developers and promoters ನವರು ಮದೀನಾ ಲೇಔಟ್ ಅನ್ನ ನಿರ್ಮಿಸಿದ್ದಾರೆ. ಈ ಲೇಔಟ್ನಲ್ಲಿ road, drainage, underground sewage system, street light, park, electricity, water supply ಹೀಗೆ ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿವೆ. ಮದೀನಾ ಲೇಔಟ್ನಲ್ಲಿ thirty by forty, twenty by forty, thirty by thirty ಹಾಗೂ ಓಡಿಡಿ ಅಳತೆಯ ಸೈಟ್ಗಳು ನಿಮ್ಮ ಕೈಗೆಟಕುವ ದರದಲ್ಲಿ ಲಭ್ಯವಿದೆ. ಮದೀನಾ ಲೇಔಟ್ಗೆ bus stand, railway station, school, college, hospital, petrol bunk ಈ ಎಲ್ಲ ಅಗತ್ಯ ಸೌಲಭ್ಯಗಳು ಸಮೀಪದಲ್ಲೇ ಇದೆ. ಇನ್ನು ಸೈಟ್ ಖರೀದಿಗಾಗಿ ಬ್ಯಾಂಕ್ನಿಂದ ಲೋನ್ ಕೂಡ ದೊರೆಯುತ್ತೆ. ಹಾಗಾದ್ರೆ ಇನ್ಯಾಕ್ ತಡ? ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಿಕೊಳ್ಳೋದಕ್ಕೆ ಅತಿ ಕಡಿಮೆ ದರದಲ್ಲಿ ಸೈಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. Invest on land, invest for the future.
ಇದು public impact, ಜನಶಕ್ತಿಯೇ ನಿರ್ಣಾಯಕ.